So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಡೈಲಾಗ್ ಇರ್ಬೋದು, ಹಾಡಿರ್ಬೋದು, ಅದನ್ನ ನೀವು ಹೇಳ್ಬೇಕು.
ಈ ಗೆರೆ ದಾಟಿ
ಫನ್ನಿ ಆಗಿದೆ.
ನೀವು ಅವ್ರು ಏನ್ ಹೇಳ್ತಾ ಇದಾರೆ ಗೆಸ್ ಮಾಡ್ಬೇಕು.
ರಂಗ ಒಬ್ನೇ ಸಾಚಾ ಕಣೋ.
ನಾನೇ ಒಬ್ಬನೇ.
ಹೌದು ಬಿಡಪ್ಪ.
ಬಂದವಳು ಪಾರ್ಲರಿಗೆ ಬರ್ದೇ ಇರ್ತಾಳ. ಏರಿಗೆ ಬರ್ದೇ ಬಾರಿಗೆ ಬರ್ದೇ ಇರ್ತಾಳ, ಬಾರಿಗೆ ಬರ್ದೇ ಇರ್ತಾಳ.
ಸದಾ ಅದೇ ಚಿಂತೆ.
ಜಿಂಗಿ ಚಕ ಜಿಂಗಿ ಚಕ.
ಅದನ್ನ ಒಂದ್ಸಲ ಓದ್ಕೋ. ಹಿಂಗ್ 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 ಅಂದ್ರೆ ನನಗೆ
ಹೌದು,
ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಸಖತ್ ಗುರು. ಸೊ ಇವತ್ತು ಒಂದು ಸಖತ್ತಾಗಿರೋ ಎಪಿಸೋಡ್ ಲೋಡಿಂಗ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದರೆ ಫಸ್ಟ್ ದಿನ ಕಂಪ್ಲೀಟ್ಲಿ ಕ್ಲಾಸ್ ಇರುತ್ತೆ, ಎರಡನೇ ದಿನ ಫುಲ್ ಎಂಟರ್ಟೈನ್ಮೆಂಟು, ಅದೇ ಲೋಡಿಂಗ್ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಗೇಮ್ ಕೊಟ್ಟಿರೋದು ಕೂಡ ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಜೋಡಿ ಟಾಸ್ಕ್ ಬರುತ್ತಲ್ಲ, ಹಾಗಾಗಿ ಈ ಗೇಮ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಒಂದು ಸಾಂಗ್ನ ಮತ್ತು ಡೈಲಾಗ್ನ ಕೊಡ್ತಾರೆ, ಅದನ್ನು ಒಬ್ಬರು ಹೇಳ್ಬೇಕು, ಇನ್ನೊಬ್ರು ಕೇಳಿಸ್ಕೊಂಡು ಆ ಲಿಪ್ ಮೂವ್ಮೆಂಟ್ ಏನಿರುತ್ತೆ ಅದನ್ನು ನೋಡಿ ಗೆಸ್ ಮಾಡಬೇಕು. ಒಟ್ಟಿನಲ್ಲಿ ಇದನ್ನು ತುಂಬ ಶೋಗಳು ನೀವು ಕೂಡ ನೋಡಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಕೆಲವು ಪದಗಳು ಆ ಕಡೆ ಈ ಕಡೆ ಹೋಯ್ತವ್ರು ಕೂಡ ತುಂಬ ಫನ್ನಿ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ. ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಕ್ರಿಯೇಟ್ ಮಾಡುತ್ತೆ ಅಂತ ಕಾದು ನೋಡಬೇಕು. ಜೊತೆಗೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗೋದೇನಪ್ಪ ಅಂದರೆ ಆ ಜೋಡಿಗಳೇ ಬರ್ತಿರುವಂಥದ್ದು. ಬಟ್ ಇಲ್ಲಿ ನಮ್ಮ ತ್ರಿವಿಕ್ರಮ್ ಮತ್ತು ನಮ್ಮ ಇವರಿದಾರಲ್ಲ ಮಂಜಣ್ಣ ಬಂದಿರುವಂಥದ್ದು, ಅದು ಬಂದಾಗ ಸ್ವಲ್ಪ ಯಾಕೆ ಇವರಿಬ್ಬರನ್ನ ಕರೆಸ್ತಾರೆ ಅಂತ ಅನಿಸ್ತು. ಮೇ ಬಿ ಗೆಸ್ ಮಾಡೋದ್ರಲ್ಲಿ ತಪ್ಪು ಮಾಡಿರ್ಬೋದೇನೋ ನಮ್ಮ ಭವ್ಯವರು, ಹಾಗಾಗಿ ಬಂದಿರ್ಬೋದು. ಆ್ಯಂಡ್ ಇಲ್ಲಿ ಇನ್ನೊಂದು ಫನ್ ಇರೋದೇನಪ್ಪ ಅಂದರೆ ಒಂದು ವಿಷಯ ಇದೆ, ಓಕೆನಾ? ನಿಮಗೆ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಭವ್ಯ ಮತ್ತು ತ್ರಿವಿಕ್ರಮ್ಗಿರುವಂಥದ್ದು, ಬಟ್ ಅದನ್ನು ಇದೇನು ಏರಿಯಾಗೆ ಬಂದವಳು ಪಾರ್ಲರ್ಗೆ ಬರಲ್ವಾ, ಬರದೇ ಇರ್ತಾಳ. ಸೊ ಈ ಡೈಲಾಗ್ ಇದೆಯಲ್ಲ, ಇದು ಒಂದಾಯಿತು ಅಂದರೆ ಇನ್ನೊಂದು ಡೈಲಾಗ್ ಇದೆ, ತುಂಬ ನೋಡ್ಬಿಡಿ ಲವ್ ಆಗ್ತದೆ. ಎಷ್ಟು ಜನಕ್ಕೆ ಅನಿಸುತ್ತೆ ಗೈಸ್, ಎಲ್ಲ ಒಂದು ಕಡೆ ಬಿಗ್ ಬಾಸ್ ಅವರೇ ಬೇಕು ಅಂತ ತ್ರಿವಿಕ್ರಮ್ ಮತ್ತು ಭವ್ಯ ಇಬ್ಬರ ಮಧ್ಯೆ ಒಂದಿಷ್ಟು ಕೆಮಿಸ್ಟ್ರಿನ ಬಿಲ್ಡ್ ಮಾಡೋಕೆ ನೋಡ್ತಾರೆ ಅಂತ ಅನಿಸುತ್ತಾ ನಿಮಗೆ? ನನಗೆ ಪರ್ಸನಲ್ ಅನಿಸುತ್ತೆ ಕೆಲವು ವಿಷಯಗಳು ನೋಡಿದಾಗ. ತುಂಬ ವಿಷಯಗಳು ನಡೀತದೆ ಎಪಿಸೋಡ್ ರಿವ್ಯೂಗಳಂತ ಬಂದಾಗ ಮಾತಾಡ್ತೀನಿ ಅದನ್ನು. ನಿಮಗೆ ಅನಿಸುತ್ತೆ ಗೈಸ್ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ನಮ್ಮ ಇವರು ಮೋಕ್ಷಿತ ಮತ್ತು ನಮ್ಮ ಧನು ಅಣ್ಣ, ಸೊ ಅವರ ಲಿಪ್ ಮೂಮೆಂಟಲ್ಲಿ ತೋರಿಸಿ ಅಂತ ಹೇಳ್ತಾರೆ, ಅದು ಕೂಡ ಫನ್ನಿ ಆಗಿದೆ. ಜೊತೆಗೆ ನಮ್ಮ ಇವರು ಗೌತಮಿ ಮತ್ತು ನಮ್ಮ ಹನುಮಂತಣ್ಣ ಸಕ್ಕದಾಗಿದೆ ಅಂತಲೇ ಹೇಳ್ಬೋದು. ನೋಡುವ ಏನು ಮಾಡ್ತಾರೆ ಅಂತ. ಆ್ಯಂಡ್ ನಮ್ಮ ಮಂಜಣ್ಣ ತುಂಬ ಮಿಸ್ ಮಾಡ್ಕೋತಿದ್ದಾರೆ ಬಾರ್ನ ಅಂತ ಅನ್ಸುತ್ತೆ ಪಾಪ. ನೋಡುವ ಇವತ್ತಿನ ಎಪಿಸೋಡಲ್ಲಿ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಎಷ್ಟು ವೇಟ್ ಮಾಡ್ತಾರೆ ಗೈಸ್ ಇವತ್ತಿನ ಎಪಿಸೋಡ್ಗೆ. ಆ್ಯಂಡ್ ಕೆಲವೊಂದು ಅಪ್ಡೇಟ್ ಕೂಡ ಇದೆ, ವಿಡಿಯೋ ಮಾಡ್ತೀನಿ, ಸಿಗೋಣ ಮತ್ತೆ. Thank you guys, love you guys, bye.